Hello Asar fighters.
Hi.
ನಮಸ್ಕಾರ ಎಲ್ಲರಿಗೂ.
ನಮಸ್ತೆ ನಮಸ್ತೆ.
ಸೊ ಆಸರ್ ಫೈಟರ್ಸ್ ಲೋಗೋನೇ ಅದ್ಭುತವಾಗಿದೆ. ಸೊ ಈ ಲೋಗೋದ ಹಿಂದಿನ ಕಥೆನ ಹೇಳೋದ್ರೆ ಏನ್ ಹೇಳ್ತೀರಾ?
ಇದು ಸರಿ ಸುಮಾರು ಒಂದು 25 ವರ್ಷದ ಮುಂಚೆ ಕಟ್ಟಿರೋ ಟೀಮು. ನಮ್ ಸೀನಿಯರ್ಸ್ ಎಲ್ಲ ಕಟ್ಟಿರೋ ಟೀಮು.
ವಾವ್, ಸೂಪರ್. ಹಾ ಹಾ
ಅವಾಗ ಎಲ್ಲೇ ಹೋದ್ರು ಆಸರ್ ಅಂತ ಒಂದು ಹೆಸರಿತ್ತು.
ಹ್ಮ್ ಹ್ಮ್
ನಮ್ಮ ಅನೀಸ್ ಅಣ್ಣ ಆಗಿರ್ಬೋದು, ನಮ್ ಜಬಿ ಅಣ್ಣ ಆಗಿರ್ಬೋದು, ವಸೀಮಣ್ಣ ಆಗಿರ್ಬೋದು, ಅದಕ್ಕೂ ಪೂರ್ವಜರ ಅಂತ ಹೇಳಿದ್ರೆ ನಮ್ MD Sab ಆಗಿರ್ಬೋದು, ಅತಿಕ್ ಸಾಬ್ ಆಗಿರ್ಬೋದು, ನಮ್ಮ ಅಪ್ಪಾಜಿ ಕಲೀಮಣ್ಣವ್ರಾಗಿರ್ಬೋದು, ಎಲ್ಲರೂ ಆಸರ್ ಫೈಟರ್ಸ್ ಅಲ್ಲಿ ಆಡಿದ್ದಾರೆ.
ಹ್ಮ್ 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 ಹ್ಮ್
ಸೊ 25 ವರ್ಷದ ಇತಿಹಾಸ ಇರೋ ಟೀಮು.
ಹ್ಮ್ ಹ್ಮ್
ಆಸರ್ ಅಂದ್ರೆ ಒಂದ್ ಒಳ್ಳೆ ಬ್ರ್ಯಾಂಡ್ ಅಂತ ಹೆಸರಿದೆ.
ಹ್ಮ್ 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 ಸೂಪರ್. ಸೊ ಈ ಆಸರ್ ಫೈಟರ್ಸ್ ಈಗ ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ನಲ್ಲಿ ತಮ್ಮ ಒಂದು ಅದ್ಭುತ ಪ್ರದರ್ಶನ ತೋರಿಸಲಿದೆ. ಇದೇ ಭಾನುವಾರ ಬಿಡ್ಡಿಂಗ್ ಕಾಂಪಿಟೇಷನ್ ನಡೀತಾ ಇದೆ. ಸೊ ಎಷ್ಟು ಉತ್ಸಾಹ ಇದೆ ನಿಮ್ಗೆ?
ಉತ್ಸಾಹ ಅಂತೂ ತುಂಬಾನೇ ಇದೆ. ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ತುಂಬಾ ಚೆನ್ನಾಗಿ ಇಲ್ಲಿ ತನಕ ತುಂಬಾ ಚೆನ್ನಾಗಿ ನಡ್ಸ್ಕೊಂಡ್ ಬಂದಿದ್ದಾರೆ. First season, so first season 100% ಇಲ್ಲೇ ಸಕ್ಸಸ್ ಕಂಡಿದೆ.
ಹ್ಮ್ ಹ್ಮ್
ಮುಂದೆನೂ 100% ಸಕ್ಸಸ್ ಕಾಣುತ್ತೆ.
ಹ್ಮ್
ನಮ್ಗೆ ಅವಕಾಶ ಕೊಟ್ಟಂತ ರೋಹಿತ್ ಅಣ್ಣ ಆಗಿರ್ಬೋದು, ನಮ್ ಬ್ರೆಟ್ಲಿ ಅವರಾಗಿರ್ಬೋದು, ಕಾಳಿಂಗಣ್ಣ ಅವರಾಗಿರ್ಬೋದು, ನಟಣ್ಣ ಅವರಾಗಿರ್ಬೋದು, ಎಲ್ಲರಿಗೂ ನಮ್ಮ ಆಸರ್ ಫೈಟರ್ಸ್ ತಂಡದಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನ ನಾವು ಹೇಳ್ತೀವಿ.
Super sir. So ನಿಮ್ಮ ತಂಡದಲ್ಲಿ ಅಂದ್ರೆ ನೀವೇ ಹೇಳಿದ್ರಿ 25 ವರ್ಷದ ಜರ್ನಿ ಇದು ಅಂತ ಹೇಳಿ. 25 ವರ್ಷದ ಜರ್ನಿಲಿ ದೊಡ್ಡವರು ಇದ್ದೀರಾ, ಚಿಕ್ಕವರು ಇದ್ದೀರಾ, ಎಲ್ಲರೂ ಆಡ್ತೀರಾ. ಸೊ ಹಿರಿಯರಿಗೆ ಕಿರಿಯರಿಗೆ ಒಂದು ಅದ್ಭುತವಾದಂತ ಗೌರವ ಕೊಡುವಂತ ಪ್ಲಾಟ್ಫಾರ್ಮ್ ಈ ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗು ಸಹಿತವಾಗಿ ನೀಡ್ತಾ ಇದೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನಿದೆ?
ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗು ತುಂಬಾ ಚೆನ್ನಾಗಿ ನಡೀತಾ ಇದೆ.
ಹ್ಮ್ ಹ್ಮ್
ಸೊ ಲೈಕ್ ಸೀನಿಯರ್ಸ್ನೆಲ್ಲ ತಗೊಂಡು ಸೀನಿಯರ್ಸ್ ಮಾರ್ಗದರ್ಶನದಲ್ಲಿ ಜೂನಿಯರ್ಸ್ ಅವ್ರಿಗೆ ನಮಗೆಲ್ಲ ಮಾರ್ಗದರ್ಶನ ಕೊಟ್ಕೊಂಡು ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ತುಂಬಾ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ.
ಹ್ಮ್
ಇಲ್ಲಿ ತನಕನೂ ಸೂಪರ್ ಆಗಿ ಪ್ರತಿಯೊಂದು ಮೀಟಿಂಗ್ ಆಗಿರ್ಬೋದು, ಪ್ರತಿಯೊಂದು ಟೀಮಿಗೂ ಕೊಡ್ತಕ್ಕಂಥ ರೆಸ್ಪೆಕ್ಟ್ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ಸೊ ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ 100% ಸಕ್ಸಸ್ ಆಗುತ್ತೆ.
Super sir. So ಆನಂತರ ಈ ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ನಲ್ಲಿ 8 ತಂಡಗಳಿವೆ ಸರ್.
ಹೌದು,
ಈ 8 ತಂಡಗಳಿಗೂ ನಿಮ್ಮ ತಂಡಕ್ಕೂ ವಿಭಿನ್ನತೆ ಏನಿದೆ ಸರ್?
ಆಲ್ಮೋಸ್ಟ್ ಆಲ್ ಕ್ರಿಕೆಟ್ ಅಂದ್ಮೇಲೆ ಬಂದಾಗ ಎಲ್ಲ ತಂಡಗಳು ಸಾಮಾನ್ಯವಾಗಿ ತನಿಗೆ ಬೇಕಾಗಿರ್ತಂತ ಆಟಗಾರರನ್ನು ಕೊಂಡ್ಕೊಂಡು ಅವ್ರವ್ರ ಸಲಹೆ ಮೇಲೆ ನಡೆಸ್ತಿರ್ತಾರೆ. ಎಲ್ಲ ಟೀಮಿಗೂ ಆಲ್ the best ಹೇಳ್ತಾ ಎಲ್ರು ಈ ಸರಿ ಚೆನ್ನಾಗಿ ಮಾಡ್ಕೊಡೋಣ. ಅದ್ರಲ್ಲಿ ಬೇರೆ ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ಅವ್ರದ್ದು ಇನ್ನ ಮ್ಯಾಚೇ ಸ್ಟಾರ್ಟ್ ಆಗಿಲ್ಲ, ಹೊರಗಡೆ ಆದ್ರೆ ಬಹಳ ಚೆನ್ನಾಗಿ ಹೆಸರು ನಡೀತಾ ಇದೆ. ಹಂಗಾಗಿ ನಮಿಗೂ ಬಹಳ ದಿನದಿಂದ ಕಾಯ್ತಾ ಇದೀವಿ ಮ್ಯಾಚ್ ಯಾವಾಗ ಸ್ಟಾರ್ಟ್ ಆಗುತ್ತೋ ಏನು ಅಂತೇಳಿ. ನಮಿಗೂ ಪ್ರೋತ್ಸಾಹ ಬಹಳ ಬಂದಿದೆ. ಆಲ್ಮೋಸ್ಟ್ ಆಲ್ ಎಲ್ಲ ಟೀಮ್ಗಳು ಚೆನ್ನಾಗಿದೆ ಅಂತೇಳಿ ಭಾವಿಸ್ತಾ ನಾವೆಲ್ಲರೂ ಒಟ್ಟಿಗೆ ಜೊತೆಲಿ ಆಡ್ತೀವಿ ಅಂತೇಳಿ ಒಂದು ಅಭಿಪ್ರಾಯ.
Super sir. ಆನಂತರ ಪ್ಲೇಯರ್ಸ್ ಬಗ್ಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಒಳ್ಳೆ ಪ್ಲೇಯರ್ಸ್ನ ತಗೊಂಡು ನಾವು ಟೀಮು ಮಾಡಬೇಕು ಅನ್ನೋ ನಮ್ಮ ಫ್ರಾಂಚೈಸಿ ಇದು. ಹಾಂ,
ಸೂಪರ್ ಸರ್. ಒಟ್ಟಾರೆ ನಿಮ್ಮ ಆಸರ್ ಫೈಟರ್ ತಂಡಕ್ಕೆ ಶುಭ ಆಗ್ಲಿ.
thank you,
ಬಿಚ್ಚುಗತ್ತಿ ಪ್ರೀಮಿಯರ್ ಲೀಗ್ ನಲ್ಲಿ ಪಾರ್ಟಿಸಿಪೇಟ್ ಮಾಡಿ ಒಂದು ಅದ್ಭುತವಾದಂತ ಹೆಸರು ತಗೊಳ್ಳಿ sir.
thank you, thank you, thank you, thank you.
ಧನ್ಯವಾದ.
Okay, thank you.